ಸ್ನೇಹಿತರೆ, ಇವತ್ತು ಆದಿತ್ಯವಾರ ಸ್ನೇಹಿತರೆ. ಇವತ್ತು ಬೆಳಿಗ್ಗೆ ಮುಂಜಾನೆ ಏಳುವ ಸಮಯ ಲೇಟಾಗಿದೆ. ಲೇಟಾದಂತಹ ಅಂಥ ಸನ್ನಿವೇಶದಲ್ಲಿ ಇಂತಹ ದೋಸೆಗಳು ಪ್ಯಾಕೆಟ್ನಿಂದ ತಂದು ಮಾಡುವಂತಹ ವಿಧಾನ ದುಬೈಯಲ್ಲಿ ಸರ್ವೇ ಸಾಮಾನ್ಯ. ಇಲ್ಲಿ ನೋಡಿ ಸ್ನೇಹಿತರೆ, ಒಬ್ಬ ಚಾಯ್ ಮಾಡ್ತಾ ಇದ್ದಾನೆ. ಪಕ್ಕಾ ಮಂಗಳೂರು ಶೈಲಿಯ, ಪಕ್ಕಾ ಉಡುಪಿ ಶೈಲಿಯ, ಪಕ್ಕಾ ಕುಂದಾಪುರ ಶೈಲಿಯ ಚಹಾ ಇದು. ನೋಡಿ ಸ್ನೇಹಿತರೆ, ಒಬ್ಬ ದೋಸೆ ಮಾಡ್ತಾ ಇದ್ದಾನೆ. ನೋಡಿ, ಇನ್ನೊಂದು ಕಡೆ ನಿನ್ನೆ ಉಳಿದಂತಹ ತಂಗಳು ಪದಾರ್ಥವನ್ನು ಇವತ್ತು ಎಂಥ ರೀತಿ ರಿಪೇರಿ ಮಾಡಿ ತಿನ್ನುವಂತಹ ಒಂದು ಏನೋ ಒಂದು ಮಾಡಿದ್ದಾನೆ.
ನೋಡಿ ಸ್ನೇಹಿತರೆ, ಚಹಾ ರೆಡಿಯಾಗಿದೆ. ಮಂಗಳೂರಿನಿಂದ, ಕುಂದಾಪುರದಿಂದ, ಉಡುಪಿಯಿಂದ ಬಂದಂತಹ ಬ್ಯಾಚುಲರ್ಗಳು ರಾತ್ರಿ ಬೆಳಗಂತ ಇಲ್ಲ, ಚಹಾ ಮಾಡುವಂತಹ ರೀತಿ ವಿಧಾನ ಇದೇ ಆಗಿರ್ತದೆ. ಇವತ್ತು ಸಂಡೇ, ಸಂಡೇಯಲ್ಲಿ ಮಾಡಿದಂತಹ ಚಹಾ ಈ ಥರನೇ ಇರೋದು.